ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಿಂದ ಸುಮಾರು 30 ಜಿಲ್ಲೆಗಳಿಂದ ರೈತರು ಮತ್ತು ರೈತ ಮುಖಂಡರು ಇಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು ಏನಂತಂದ್ರೆ, ಇವತ್ತ 2 ವರ್ಷ ಪೂರೈಸಿದ ಈ ಕಡು ಭ್ರಷ್ಟ ಸರ್ಕಾರ ಇವತ್ತ ರೈತರನ್ನ ಸಂಪೂರ್ಣವಾಗಿ ಹಾಳು ಮಾಡಿದೆ. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಇವತ್ತು ರಾಜ್ಯಾದ್ಯಂತ ಸಂಪೂರ್ಣ ಆ ದೇವರು ನಮಗೆ ಮಳೆ ಕೊಟ್ಟಿದ್ದಾನೆ, ಬೆಳೆಗಳು ಕೂಡ ಉತ್ತಮವಾಗಿ ಬಂದಿದ್ದಾವೆ. ಆದ್ರೆ ಈ ಕೆಟ್ಟ ಸರ್ಕಾರ ನಮಗೆ ರಸಗೊಬ್ಬರವನ್ನು ಕೊಡ್ತಾ ಇಲ್ಲ. ಇವತ್ತು ಕೊಪ್ಪಳದಲ್ಲಿ ನಮ್ಮ ರೈತ ಮಣ್ಣು ತಿಂತಕ್ಕಂಥದ್ದನ್ನು ಮಾಡಿಸಿದೆ. ಈ ದರಿದ್ರ ಸರ್ಕಾರ ತಕ್ಷಣನೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಯಾಕಂತಂದ್ರೆ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ರಸಗೊಬ್ಬರ ಕೊಡದ ಸರ್ಕಾರ ಈ ರಾಜ್ಯದಲ್ಲಿ ಇರಬಾರ್ದು. ಇದೇ ಉದಾಹರಣೆಯಾಗಿ ಈ ಮೊದಲು ಯಡಿಯೂರಪ್ಪನವರು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಗೊಬ್ಬರ ಬೇಡಿಕೆಗಾಗಿ ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡಿದಾಗ ಗೋಲಿಬಾರಿ ಮಾಡಿದಂತ ಕೆಟ್ಟ ಸರ್ಕಾರ ಇದ್ರೆ ಅದು ಯಡಿಯೂರಪ್ಪನ ಸರ್ಕಾರ ಇತ್ತು. ಅದೇ ರೀತಿಯಾಗಿ ಸಿದ್ದರಾಮಯ್ಯನ ಸರ್ಕಾರ ಇವತ್ತು ರೈತರನ್ನ ಮಣ್ಣು ತಿನ್ನಿಸ್ತಕ್ಕಂಥ ಕೆಲಸ ಮಾಡಿದೆ. ರಾಜ್ಯಾದ್ಯಂತ ಇವತ್ತು ನಮ್ಮ ಬೆಳೆಗಳಿಗೆ ರಸಗೊಬ್ಬರ ಕೊಡ್ತಾ ಇಲ್ಲ. ಮತ್ತು ಇವತ್ತು ಈ ಕೆಇಬಿ ಮಿನಿಸ್ಟ್ರು ಏನಿದ್ದಾನೆ, ಅವನೊಬ್ಬ ಕೆಟ್ಟ ಮಂತ್ರಿ. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಈ ಪ್ರತಿಯೊಂದು ಹಳೆ ಮೀಟರ್ಗಳನ್ನು ತೆಗೆದು ಇವತ್ತು ಡಿಜಿಟಲ್ ಮೀಟರ್ಗಳನ್ನು ಕೂಡಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ರೀಚಾರ್ಜ್ ಮಾಡ್ಕೊಳ್ಳುವಂತ ವ್ಯವಸ್ಥೆಯನ್ನ ಕೆಟ್ಟ ಸರ್ಕಾರ ಮಾಡ್ತಾ ಇದೆ. ತಕ್ಷಣನೇ ಡಿಜಿಟಲ್ ಮೀಟರ್ಗಳನ್ನು ತಕ್ಷಣನೇ ಕೈ ಬಿಡ್ಬೇಕು. ಒಂದು ವೇಳೆ ಇವರೇನಾದ್ರೂ ರೈತರ ಮೇಲೆ, ಬಡ ರೈತರ ಮೇಲೆ, ಕೃಷಿ ಕೂಲಿ ಕಾರ್ಮಿಕರ ಮೇಲೆ, ಹಳ್ಳಿ ಜನಗಳ ಮೇಲೆ ಡಿಜಿಟಲ್ ಮೀಟರ್ ಈಗಿದ್ದಂತ ಮೀಟರ್ ಅನ್ನು ಕಿತ್ತಿ ಹೊಸ ಡಿಜಿಟಲ್ ಮೀಟರ್ ಅನ್ನು ಅಳವಡಿಸಿ ಮಾಡೋದಕ್ಕೆ ಹೋದ್ರೆ ನಾವು ಒಂದು ಮೀಟರ್ಗಳು ಮನೆಯಲ್ಲಿರಲ್ಲ, ಅವು ಎಲ್ಲಾ ಮೀಟರ್ಗಳು ಬೀದಿಗೆ ಬಂದು ಬೀಳ್ತವೆ. ಬೇಕಿದ್ರೆ ನಮ್ಮನ್ನು ಜೈಲಿಗೆ ಹಾಕ್ಲಿ, ಬೇಕಿತ್ತಂದ್ರೆ ಎಲ್ಲರೂ ಜೈಲಿಗೆ ತಯಾರಿರ್ತೀವಿ. ಇವರು ಒಂದೇ ಸರ್ಕಾರ ಮಾಡ್ಕೊಂಡು ಹೊರಗಿರ್ಲಿ. ಇವತ್ತು ರಾಜ್ಯದಲ್ಲಿ ಅಣೆಕಟ್ಟುಗಳ ಪರಿಸ್ಥಿತಿ ಏನಾಗಿದೆ? ತುಂಗಭದ್ರಾ ಜಲಾಶಯದ್ದು ಕ್ರಸ್ಟ್ ಗೇಟ್ ಆಡೆಗಳ ಕಿತ್ಕೊಂಡೋದ್ರೆ ಅದಕ್ಕೆ ಏನಪ್ಪಾ ಅಂತಂದ್ರೆ ನೀರಾವರಿ ಮಂತ್ರಿ ಇವತ್ತಿನ ಕೂಡ ಹೊಸ ಕ್ರಸ್ಟ್ಗಳು ಗೇಟ್ಗಳನ್ನು ಅಳವಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಬರೀ ಇವರು ತಮ್ಮ ರಾಜಕೀಯ ಇಚ್ಛಾಶಕ್ತಿಗಾಗಿ, ತಮ್ಮ ಕುರ್ಚಿಗಾಗಿ ಬೆಂಗಳೂರನ್ನು ಮಾತ್ರ ಅಂಟಿಕೊಂಡಿದ್ದಾರೆ. ಪ್ರತಿ ಜಿಲ್ಲೆಗಳಲ್ಲಿ ಎಲ್ಲೂ ಕೂಡ ಯಾವೊಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೂಡ ಜಿಲ್ಲೆಗಳಿಗೆ ಆಗಮಿಸ್ತಾ ಇಲ್ಲ, ರೈತರ ಕಷ್ಟಗಳನ್ನ ಕೇಳ್ತಾ ಇಲ್ಲ. ಅದಕ್ಕೆ ಇವ್ರನ್ನ ಏನಾದ್ರೂ ಕಷ್ಟ ಇದ್ರೆ ನಮ್ಮ ಮುಂದೆ ಹೇಳ್ಕೊಳ್ಳಿ ಅಂತ ನಾವೇ ಇವತ್ತು ಫ್ರೀಡಂ ಪಾರ್ಕಿಗೆ ಬಂದಿದ್ದೀವಿ. ಯಾವತ್ತೂ ಕೂಡ ನಾವು ಹಳ್ಳಿಗೆ ಹಂಗೆ ಹೋಗೋರಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮನ್ನ ಸಭೆ ಮಾಡ್ಬೇಕು. ಸಭೆ ಕರೆದು ನಮಗೆ ತಕ್ಷಣನೇ ರಸಗೊಬ್ಬರ ಪೂರೈಕೆ ಮಾಡ್ತೀವಿ ಅಂತೇಳಿ ಮಾತು ಕೊಡ್ಬೇಕು. ಒಂದು ವೇಳೆ ಮಾತು ಕೊಡದೇ ಇದ್ರೆ ಮುಖ್ಯಮಂತ್ರಿಗಳಿಗೆ ನಾವು ವಿಧಾನಸೌಧದಲ್ಲಿ ಅವ್ರನ್ನ ಹುಡುಕೊಂಡು ಹೋಗ್ಬೇಕಂತ ಕೆಲಸ ರೈತ ಸಂಘ ಮಾಡ್ತದೆ. ಅದಕ್ಕಾಗಿ ನಾವು ಬೆಂಗಳೂರಿಗೆ ಆಗಮಿಸಿದ್ದೀವಿ ಅಂತೇಳಿ ರಾಜಾರೋಷವಾಗಿ ಹೇಳಕ್ಕೆ ಬಯಸ್ತೇನೆ. ವಾಸುದೇವ ಮೇಟಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.
ಇವತ್ತಿನ ಪ್ರತಿಭಟನೆ ಉದ್ದೇಶ, ಪ್ರಮುಖ ಉದ್ದೇಶ ರಸಗೊಬ್ಬರ ಸಮರ್ಪಕವಾಗಿ ಹಂಚಬೇಕು ಅಂತ.
ಮತ್ತು ಅಲ್ಲಿ ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೋಬೇಕು. ಕೃಷಿ ಕಾಯ್ದೆಗಳು.
ಇವತ್ತಿನ ಪ್ರಮುಖ ಉದ್ದೇಶ, ರಾಜ್ಯದಲ್ಲಿ ಸಂತೋಷವಾದಂತ ಮಳೆ ಬೀಳ್ತಾ ಇದೆ, ರೈತರು ಅತ್ಯಂತ ಸಂತೋಷದಾಯಕವಾಗಿದ್ದೀವಿ.
ಸುಮ್ಮನಿರಮ್ಮ.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ರಸಗೊಬ್ಬರ ಪ್ರತಿ ಜಿಲ್ಲೆ, ತಾಲೂಕುಗಳು ಮತ್ತು ಗ್ರಾಮಗಳಿಗೆ ಸಂಪೂರ್ಣ ಕೊರತೆಯಾದ 11 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ಕೊರತೆ ಇದೆ ಅಂತೇಳಿ ಸರ್ಕಾರ ಹೇಳ್ಕೊಂಡಿದೆ. ಅಧಿಕಾರಿಗಳು ಸಂಪೂರ್ಣ ನಿದ್ರಾ ವ್ಯವಸ್ಥೆಗೆ ಹೋಗಿದ್ದಾರೆ. ಮತ್ತು ಈಗಾಗಲೇ ಕೇಂದ್ರದ ನರೇಂದ್ರ ಮೋದಿ ಅವರ ಸರ್ಕಾರ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ತಕ್ಕೊಂಡ್ರು. ಅದೇ ದಿನ ಇವರು ವಾಗ್ದಾನ ಮಾಡಿದ್ರು, ಕಾಂಗ್ರೆಸ್ ಸರ್ಕಾರ 24 ಗಂಟೆ ಒಳಗಾಗಿ ನಾನು ಆ ಕೃಷಿ ಕಾಯ್ದೆಗಳನ್ನು ವಾಪಸ್ ತಕ್ಕಂತ ಅಂತ ಹೇಳಿದ್ರು. 2 ವರ್ಷಗಳು ಕಳೆದ್ರು ಕೂಡ ವಾಪಸ್ ತಕೊಳ್ಳೋದ್ ಮಾತೇ ಇಲ್ಲ. ಇವರು ಎಲ್ಲ ಜಮೀನುಗಳನ್ನ ಮುಂದಿಟ್ಟುಕೊಂಡು ಬೆಂಗಳೂರು ಮತ್ತು ಸುತ್ತಮುತ್ತ ಇರ್ತಕ್ಕಂಥ ರಿಯಲ್ ಎಸ್ಟೇಟ್ ದಂಧೆಗಳ ಡೈರೆಕ್ಟ್ ಆಗಿ ಶಾಸಕರೇ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಬಯಸ್ತೇನೆ.
ಕೃಷಿ ಸಚಿವರಿಗೆ ಕಡೆದಾಗಿ ಏನ್ ಹೇಳ್ತೀರಾ?
ಕೃಷಿ ಸಚಿವರು ಸಂಪೂರ್ಣವಾಗಿ ಮಂಡ್ಯಕ್ಕೆ ಸೀಮಿತರಾಗಿದ್ದಾರೆ. ಅವರು ರಾಜ್ಯದ ಯಾವ ಜಿಲ್ಲೆಗಳಿಗೂ ಇವತ್ತಿನವರೆಗೂ ಭೇಟಿ ಕೊಟ್ಟಿಲ್ಲ. ಹಾಗೆ ರಸಗೊಬ್ಬರದ ಮೀಟಿಂಗ್ ಕೂಡ ಕರೆದಿಲ್ಲ. ರೈತರ ಬಗ್ಗೆ ಕಿಂಚಿತ್ತು ಕಾಳಜಿ ವಹಿಸದ ಚಲುವರಾಯಸ್ವಾಮಿ ಅವರು ತಕ್ಷಣನೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು.